ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಒಂದು ದ್ವಾರಾಳು ಗ್ರಾಮಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಶಕ್ತಿಯುತ ದೇವಿ ತಾಯಿ ಉಡುಸಲಮ್ಮ ದೇವಿಯ ಒಂದು ದೇವಾಲಯ ಇದೆ. ಸೊ ಇಲ್ಲಿ ವಿಶೇಷ ಏನಂದರೆ ಈ ತಾಯಿಗೆ ಯಾವುದೇ ಥರದ ಗುಡಿ ಇಲ್ಲ. ನೀವು ನೋಡಬೇಕು, ಇಲ್ಲಿ ಒಂದು ಆಲದ ಮರ ಇದೆ. ಆಲದ ಮರದ ಬುಡದಲ್ಲಿರುವಂಥ ತಾಯಿ ಉಡುಸಲಮ್ಮ ದೇವಿ. ಸೊ ಪ್ರತಿದಿನ ಇಲ್ಲಿ ಭಕ್ತಾದಿಗಳು ಅವ್ರದ್ದೇ ಆದ ಒಂದು ಏನೊಂದು ಕೋರಿಕೆ ಇದ್ರೂ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು, ಇಲ್ಲಿ ಒಂದು ಅಲ್ಲಲ್ಲಿ ಒಂದು ಕಲ್ಲುಗಳಿದೆ. ಆ ಕಲ್ಲುಗಳ ಮೇಲೆ ಅವರು ಕುತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡ್ರೆ ಕಲ್ಲು ತನ್ನಷ್ಟಕ್ಕೆ ತಾನೇ ತಿರುಗುತ್ತೆ.
ನೋಡಿ ಹುಡುಗಿಗೆ ಕುತ್ಕೊಂಡ್ ಸ್ಟಾರ್ಟ್ ಆಗ್ಬಿಡುತ್ತೆ ಅವಾಗಲಿಂದ ಅಷ್ಟೇ. ಒಳ್ಳೆ ಗಂಡು ಸಿಗ್ತಾನೆ ಬಾರಮ್ಮ, ಚೆನ್ನಾಗಿರುತ್ತೆ.
ನಮ್ಮ ಹೆಸರು ಚಿದಾನಂದ್, ಸಿರಪಕ್ಕ ಉಚ್ಕಿರ್ನಳ್ಳಿ ನಮ್ಮದು. ದೇವಸ್ಥಾನ ಬರ್ತಾ ಇರ್ತೀವಿ ನಾವು. ಇಲ್ಲಿ ನಾಲ್ಕೈದು ವರ್ಷದಿಂದ ಬರ್ತಾ ಇದೀವಿ. ಅಂದ್ಕೊಂಡಿದ್ದು ಇದೆಲ್ಲ ಆಗ್ತಾ ಇದೆ. ಕೂತ್ಕೊಂಡು ಹಾ ಒಳ್ಳೇದಾಗಿದೆ.
ಒಳ್ಳೇದಾಗಿದೆಯಾ ನಿಮಗೆ? ಓಕೆ, ಯಾವ ರೀತಿ ಒಳ್ಳೇದಾಗಿದೆ ಅಂದರೆ ಆರೋಗ್ಯನ ಇಲ್ಲ ಬಿಸ್ನೆಸ್?
ಹೌದು, ಆರೋಗ್ಯದಲ್ಲೂ ಆರೋಗ್ಯದಲ್ಲೂ ಬಿಸ್ನೆಸ್ ಅಲ್ಲೂ ಎಲ್ಲದರಲ್ಲೂ ಇದಾಗಿದೆ
ಓಕೆ, ಎಷ್ಟು ಸಲ ಬಂದಿದ್ದೀರಾ ಸುಮಾರು?
ಸರ್. ನಾವು ವಾರಕ್ಕೊಂದ್ಸರಿ ಬರ್ತಿಲ್ಲ, ಲೆಕ್ಕನೇ ಇಟ್ಕೊಂಡಿಲ್ಲ.
ವಾರಕ್ಕೊಂದು ಸಲ.
ಆ, ಇಲ್ಲೇ ಪಕ್ಕ ಶಿರಾನೇ ಅಲ್ವಾ ನಮ್ದು, ಬೇಜಾನ್ ಸರಿ ಬಂದಿದ್ದೀವಿ.
ಹಾಂ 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 ಓಕೆ, ಇಲ್ಲಿ ಬಲಿ ಎಲ್ಲ ಕೊಡ್ತಾರೆ, ಆ ಥರ ಏನಾರ ನೀವು ಕೊಟ್ಟಿದ್ದೀರಾ?
ಇಲ್ಲ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಸರ್, ನಾವು ಕೊಟ್ಟಿದ್ದೀವಿ. ಹೌದು ಕೊಟ್ಟಿದ್ದೀವಿ.
ಓಕೆ, ಅಲ್ಲಿ ಕಲ್ಲಿದೆಯಲ್ಲ, ಎಲ್ಲ ಕುತ್ಕೊಂಡೆಲ್ಲ ತಿರುಗಿಸ್ತಾ ಇದೆ.
ಹಾ, ಅದು ಈಗ ಜಸ್ಟ್ ತಿರುಗಿ ಸರ್, ಕುತ್ಕೊಂಡು ತಿರುಗಿತಲ್ಲ, ನಮಗೂ ತಿರುಗುತ್ತೆ.
ಓಕೆ, ನಿಮಗೂ ಕೂಡ ಎಲ್ಲ ಇದಾಗ್ತದೆ.
ಹಾ, ಎಲ್ಲ ತಿರುಗಿದ್ಮೇಲೆ ಅದೇ ಆಗುತ್ತೆ ಅಂತ ಸರ್.
ಓಕೆ, ಅಂದರೆ ಇಲ್ಲಿ ದೇವಸ್ಥಾನದಿಂದ ತುಂಬ ಒಳ್ಳೆಯದು, ತಾಯಿ ತುಂಬ ಪವರ್ಫುಲ್ ಅಂತ.
ಹಾ, ದೇವಸ್ಥಾನ ಅದೇ. ಹಾ, ಪವರ್ಫುಲ್ ದೇವ sir.
Okay, thank you sir.
Okay, thank you.
ನನ್ನ ಹೆಸರು ಸಂಗೀತ. ಇಲ್ಲಿ ಸುಮಾರು ಒಂದು ಫೈವ್ ಇಯರ್ಸ್ ಇಂದ ಬರ್ತಾ ಇದ್ದೀವಿ. ಫೈವ್ ಇಯರ್ಸ್ ಇಂದ ಒಳ್ಳೇದೇ ಆಗಿದೆ ನಮ್ಗೆ.
ಹಾ, ಕುತ್ಕೊಂಡಿದೀವಿ. ಹಾ, ತಿರ್ಗಿದೆ.
ಒಳ್ಳೇದಾಗಿದೆ.
ಹಾ, ಪಾಸಿಟಿವ್ ಆಗಿ ಆಗಿದೆ ಎಲ್ಲ.
ಹೋಗ್ಬೇಕಂದ್ರೆ ತುಂಬಾ ಕಷ್ಟ ಇತ್ತು. ಮತ್ತೆ ನಾವ್ ಇಲ್ಲಿಗೆ ಬಂದಿದ್ವಿ.
ಚೆನ್ನಾಗ್ ಓದ್ಕೊಂಡ್ ಚೆನ್ನಾಗ್ ಓದ್ತೀವಿ ಅಂತ ಹೇಳಿದ್ರು.
ಇಲ್ಲಿಗೆ ಬಂದ್ವಿ, ನಮ್ಗೆ ಓದಕ್ ಕಳ್ಸಕ್ ಆಗೋದೇ ಇಲ್ಲ ಎಂಬ ಸ್ಥಿತಿ ಇತ್ತು. ಮತ್ತೆ ಇಲ್ಲಿಗೆ ಬಂದು ಆ ಯಮ್ಮನ್ನ ಇದ್ ಮಾಡಿದಾಗ ಅವಾಗ ನಮ್ಗೊಂದ್ ದಾರಿ ತೋರಿಸ್ತು. ಅವಾಗ್ಲಿಂದ ಇವತ್ತವರೆಗೂನು ಯಾವುದೇ ಒಂದು ಕಷ್ಟ ಇದಾಗಿಲ್ಲ. ಓದಿದೀವಿ, ಇವಾಗ ಜಾಬ್ ಕೂಡ ಬಂದಿದೆ.
ಎಲ್ಲಿಂದ ಬಂದಿರೋದು ನೀವು?
ಬೆಂಗಳೂರು.
ಬೆಂಗಳೂರಿಂದ ಬಂದಿರೋದಾ?
ಹಾ.
ಓಕೆ ಅಮ್ಮ, thank you.
Sir, ನಾವು ರಂಗಸ್ವಾಮಿ ಅಂತೇಳಿ, ಇಲ್ಲೇ ಪಕ್ಕ ಮೊಸರುಕುಂಟೆ ಅಂತ ನಮ್ಮೂರು ಸರ್. ಇಲ್ಲಿಗೆ ನಾವು ಸುಮಾರು ಒಂದು ಒಂದು ಐದಾರು ವರ್ಷ ನಾವು ದೇವ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಈ ತಾಯಿ ನಮಗೆ ತುಂಬ ಚೆನ್ನಾಗಿ ಆಗಿ ಬಂದಿದ್ದಾರೆ ಸರ್. ನಮಗೆ ಯಾವುದೇ ತುಂಬ ನಂಬಿಕೆ ಇದೆ ಈ ತಾಯಿ ಮೇಲೆ. ನಾನು ಯಾವುದೇ ಕೆಲಸ ನಾವು ಒಂದು ಮನಸ್ಸಲ್ಲಿ ಅಂದ್ಕೊಂಡು ಮಾಡಿದ್ರು ಸಹ ಇಲ್ಲಿ ಪೂಜೆ ಮಾಡಿಸಿದ್ರೆ ನಮ್ಮ ಕೆಲಸ ಹೂವು ಎತ್ತು ಹೂವು ಎತ್ತಿರೋ ಥರ ಆಗುತ್ತೆ. ನಮ್ಮ ಕೆಲಸ ಈಸಿಯಾಗಿ ಆಗುತ್ತೆ. ಮತ್ತು ಇಲ್ಲಿ ಮುಂಚೆ ಎಲ್ಲ ಇಷ್ಟೊಂದು ಭಕ್ತಾದಿಗಳು ಇರಲಿಲ್ಲ ಸರ್. ಇಲ್ಲಿ ಮುಂಚೆ ಎಲ್ಲ ಏನೋ ಒಂದು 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 ಗುಡಿ ಇತ್ತು, ಒಂದು ಕಲ್ಲಿತ್ತು, ಅಷ್ಟೊಂದೇನು ಇಲ್ಲಿ ಪ್ರ- ಪ್ರ- ಪ್ರಚಲಿತವಾಗಿ ಇರಲಿಲ್ಲ.
Okay
ಸುಮಾರೊಂದು ಏಳೆಂಟು ವರ್ಷದಿಂದ ಇಲ್ಲಿ ತುಂಬಾ ಭಕ್ತಾದಿಗಳು ಬರ್ತಾ ಇದ್ದಾರೆ.
okay
ಬಟ್ ಇಲ್ಲಿ ಈ ದೇವಸ್ಥಾನಕ್ಕೆ ಈ ತಾಯಿಗೆ ಏನಂದ್ರೆ ದೇವಸ್ಥಾನ ಬೇಡ ಅಂತ ತಾಯಿ ಹೇಳ್ತಾ ಇದ್ದಾರೆ.
okay
ದೇವಸ್ಥಾನ ಬೇಡ, ನನಗೆ ಇಷ್ಟೇ ಸಾಕು, ಇದರಲ್ಲೇ ಇರ್ತೀನಿ ಅಂತ ಹೇಳಿ. ಮತ್ತೆ ಯಾರನ್ನೂ ಪೂಜೆ ಮಾಡೋದಕ್ಕೂ ಸಹ ಇಲ್ಲಿ ಆ, ದೇವಿ ಆ, ಪೂಜೆ ಮಾಡೋದಕ್ಕೆ ಯಾರಿಗೂ ಅಪ್ಪಣೆ ಕೊಟ್ಟಿಲ್ಲ.
Pujari okay
ಭಕ್ತಾದಿಗಳೇ ಬಂದು ಸ್ವತಃ ಅವರೇ ಪೂಜೆ ಮಾಡ್ಕೊಂಡು ಕಾಯಿ ಹಣ್ಣುಗಳನ್ನ ಇಟ್ಕೊಂಡು ಹೂವು ಹಾಕೊಂಡು ಮಡ್ಲಕ್ಕಿ ಬೇಕಾದ್ರೆ ಹಾಕ್ತಾರೆ, ಮತ್ತೆ ಬಟ್ಟೆ ಕೂಡ ಹಾಕ್ತಾರೆ ತಾಯಿಗೆ. ತುಂಬಾ ನಂಬಿಕೆಯಿಂದ ಬರ್ತಾರೆ. ಮತ್ತೆ ಮತ್ತೆ ಇಲ್ಲಿ ಕೆಲವು ಕಲ್ಲುಗಳಿದೆ.
ಹೌದು.
ಕೆಲವರು ಅವರು ಹರಕೆ ಅವ್ರ ಮನಸ್ಸಲ್ಲಿ ಅನ್ಕೊಂಡಿದ್ದನ್ನ ಆ ಮನಸ್ಸಲ್ಲ ಒಂದು ಒಂದು ಯಾವ್ದೋ ಒಂದು ಕೋರಿಕೆ ಮಾಡ್ಕೊಂಡು ಕಲ್ ಮೇಲೆ ಕುತ್ಕೋತಾರೆ.
ಓಕೆ ಓಕೆ.
ಆ ಕಲ್ಲು ತಾನಾಗೆ ಬಲಭಾಗಕ್ಕೆ ಇಲ್ಲಿ ಎಡಭಾಗಕ್ಕೆ ತಿರುಗ್ತಾ ಹೋಗುತ್ತೆ. ಅಂದ್ರೆ ಅವರು ಅವರು ಭಕ್ತಾದಿಗಳು ಏನಂತಾರೆ, ಬಲಭಾಗಕ್ಕೆ ತಿರುಗಿದ್ರೆ ನಮ್ಗೆ ಒಳ್ಳೇದಾಗುತ್ತೆ, ಎಡಭಾಗಕ್ಕೆ ತಿರುಗಿದ್ರೆ ನಮ್ಗೆ ಸ್ವಲ್ಪ ಲೇಟ್ ಆಗ್ಬೋದು, ಇನ್ನು ಬೇರೆ ಏನೋ ಒಂಥರ ಕಾರಣ ತಿಳ್ಕೊಂತಾರೆ. ತುಂಬಾ ಭಕ್ತಿಯಿಂದ ಜನ ಬರ್ತಾ ಇದ್ದಾರೆ ಸರ್. ತುಂಬಾ ಶುಕ್ರವಾರ ಮತ್ತೆ ಶನಿವಾರ, ಭಾನುವಾರ ಮತ್ತೆ ಮಂಗಳವಾರ ಎಕ್ಸ್ಪೆಷಲಿ ತುಂಬಾ ಭಕ್ತರಿರ್ತಾರೆ ಇಲ್ಲಿ. ತುಂಬಾ ಚೆನ್ನಾಗಿ ದೇವರು ಇಲ್ಲಿ ನಂಬಿದ್ದಾರೆ ಸರ್. ಇಲ್ಲಿ
ನೀವು ಕಲ್ ಮೇಲೆ ಕುತ್ಕೊಂಡಿದ್ದೀರಾ ಮುಂಚೆ ಯಾವಾಗ?
ನಾವು ಕುತ್ಕೊಂಡಿದ್ದೀನಿ ಸರ್, ನಾವು ಒಂದೇ ಒಂದ್ಸಲ ಕುತ್ಕೊಂಡಿದ್ದೆ, ಅದು ಬಲಭಾಗಕ್ಕೆ ತಿರುಗಿತ್ತು. ನಾನು ಅನ್ಕೊಂಡಂಗೆ ಕೆಲಸ ಆಗಿತ್ತು ಸರ್. ಅದು ಅದೊಂದು ನಂಬಿಕೆಯಿಂದ ನಾನು ಇಲ್ಲಿ ನಾನು ಪ್ರತಿ ಶುಕ್ರವಾರ ಮಂಗಳವಾರ ನಾನು ಸಹ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಸರ್.
ಎಲ್ಲ ಒಳ್ಳೇದಾಗಿ. ಸೊ ಇಲ್ಲಿ ಗುಡಿ ಏನಿಲ್ಲ, ಜಸ್ಟ್ ಆಲದ ಮರದ ಕೆಳಗಡೆ ಇರುವಂಥದ್ದು.
ಆಲದ ಮರ ಕೆಳಗಡೆ ಅಷ್ಟೇ ಇರೋದು ಅಷ್ಟೇ ಸರ್ ಇರೋದು.
ಸರ್, ನಾವು ನೀವೇ ಸ್ಥಳೀಕರ ಇಲ್ಲಿಯವರೇನಾ?
ಇಲ್ಲಿ ನಮ್ದು ಇಲ್ಲೇ ಪಕ್ಕ ಮೊಸರುಕುಂಟೆ ಅಂತೇಳಿ, ಮೊಸರುಕುಂಟೆ ಇಲ್ಲೇ ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ.
Okay okay sir, thank you ಮಾಹಿತಿ ಕೊಟ್ಟಿದ್ದಕ್ಕೆ.
Okay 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 sir, thank you.
Pradeep ಅಂತ, ದ್ವಾರಾಳು, ಶಿರಾ ತಾಲೂಕು. ಇಲ್ಲಿ ಉಡುಸಮ್ಮನ್ ಆಷಾಢದಾಗೆ ಕೊನೆ ಆಷಾ ಆಷಾಢ ಕೊನೆ ವಾರ ಮಂಗಳವಾರ ಆ, ಎಲ್ಲ ಗ್ರಾಮದೆಲ್ಲ ಸೇರಿ ಬಾಣವ ಅಂತ ಮಾಡ್ಬಿಟ್ಟು ಒಂದೊತ್ತಿಂದ ಗೌಡ್ರು ಮಹೇಶ್ ಗೌಡ್ರು ಅಂತ ಇದ್ದಾರೆ, ಅವ್ರ ಮಗ ಚಿದಾನಂದ ಪಾಟೀಲ್ ಅಂತ ಅವರು ಒಂದೊತ್ತಿಂದ ಬಾಣ ಮಾಡ್ಕೊಂಡ್ಬಂದು ಮನೆಯಲ್ಲಿ ನೆಲ ಪೂಜೆ ಮಾಡಿ ಬಾನ್ ಕುರಿ ಕಡ್ದಾದ್ಮೇಲೆ ಒಂದು ಸುಮಾರು ಒಂದು ಇನ್ನೂರು ಮುನ್ನೂರು ಕುರಿ ಕಡ್ದು ಎಲ್ಲ ವರ್ಷ ವರ್ಷ ದೇವ್ರು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವತ್ತೆಲ್ಲ ಮುಂಚೆ ಪುರಾತನ ಕಾಲದಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಇದೇ ತರ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಏನಂದ್ರೆ ಇಲ್ಲಿ ಗುಡಿ ಕಟ್ಟಬೇಕು ಅಂತಂದು ಮುಂಚೆ ಎಲ್ಲ ಬಂದು ಬೆಳಗ್ಗೆ ಗುಡಿ ಕಲ್ಲು ನಿಲ್ಸೋರಂತೆ ಮಂಟಪಗಳನ್ನ, ಮತ್ತೆ ನೈಟ್ ಮಳೆ ಬಂದು ಬಿದ್ದೋಗೋಣ ಆ ಥರ ಹೇಳೋದು.
ಓಕೆ. ಹಾಂ ಹಾಂ ಓಕೆ.
ನಮ್ಮ ಅಜ್ಜಿ ಒಂದಿತ್ತು, ತೊಂಬತ್ತೈದು ವರ್ಷ ಆಯ್ತು, ಅಲ್ಲಿ ನಾಲ್ಕು ವರ್ಷ ಆಯ್ತು ಸತ್ತೋಗಿ.
ಹ್ಞೂ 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 ಹ್ಞೂ
ಆ ಅಜ್ಜಿ ಮುಂಚೆಯಿಂದ ಹೇಳೋದು. ಮತ್ತೆ ಇಲ್ಲೊಂದು ಬೇವಿನ ಮರ ಇತ್ತು. ಆ ಬೇವಿನ ಮರ ಕಡಿಬೇಕಾದ್ರೆ ಅಲ್ಲಿ ಸೆಂಟ್ರಲ್ ರೋಡ್ನಾಗಿತ್ತು ಬೇವಿನ ಮರ.
ಹ್ಞೂ ಹ್ಞೂ ಹ್ಞೂ
ಆ ಬೇವಿನ ಮರ ಕಡಿಬೇಕಾದ್ರೆ ಜೆ ಸಿ ಬಿ ಬಂದು ಇದ್ ಮಾಡ್ತು.
ಹ್ಞೂ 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 ಹ್ಞೂ
ಅವಾಗ ಆಫ್ ಆಯ್ತು ಜೆ ಸಿ ಬಿ. ಅದೇನೋ ಒಂದ್ ಎರಡು ಮೂರು ಸತಿ ಬಂದು ಹಿಟಾಚಿ ಜೆ ಸಿ ಬಿ ಎಲ್ಲ ಬಂದು ಇದ್ ಮಾಡಿವು, ಆಫ್ ಆಯ್ತು. ತಿರ್ಗಿ ಹೋದ್ರು. ಹೋದ್ಮೇಲೆ ಯಾರೋ ಮುಸ್ಲಿಮ್ಸ್ ಬಂದು ಆ, ಅದೇನೋ ಪೂಜೆ ಮಾಡ್ಬಿಟ್ಟು ತೆಗೆದ್ರು.
ಹ್ಞೂ
ಅದಾದ್ಮೇಲೆ ಮುಸ್ಲಿಮ್ಸ್ ಅವ್ರ ಮನೆಯವರೆಲ್ಲ ಸುತ್ತೋಗ್ಬಿಟ್ರು.
ಹಾಂ ಓಕೆ
ಅದಾದ್ಮೇಲೆ ಆ, ಅದನ್ನ ನಾವು ಕಣ್ಣಲ್ಲೇ ನೋಡಿವಿ ಇದನ್ನೆಲ್ಲ, ಈ ತರ ಎಲ್ಲ ಆಗಿದ್ದು.
ಓಕೆ
ಅವಾಗಿಂದ ತಾಯಿ ಶಕ್ತಿ ಅಂತ ಗೊತ್ತಾಯ್ತು ನಮ್ಗೆಲ್ಲ.
ಓಕೆ ಪ್ರತಿದಿನ ಇರುತ್ತಾ ಸರ್ ಇಲ್ಲಿ
ಆ, ಆ, ಮ- ಅದು ಮಂಗಳವಾರ ಶುಕ್ರವಾರ ಬಹಳ ದಿನ ಇರುತ್ತೆ. ಎಸ್ಪೆಷಲಿ ವಿಶೇಷ ಅಂದ್ರೆ ಆಷಾಢದಾಗೆ ಸಖತ್ ಜನ, ಸಖತ್ತು ಇದಿರುತ್ತೆ.
ಸರ್ ನಿಮಗೆಲ್ಲ ಒಳ್ಳೇದಾಗಿದೆಯಾ?
ಆ, ನಮ್ಗೆಲ್ಲ ಒಳ್ಳೇದಾಗಿದೆ. ನಮ್ದು ಇಲ್ಲೇ ಪಕ್ಕದ ಜಮೀನಿದೆ. ನೆಲ್ಲ ನಾವೇನೇ ಬೆಳೆ ಬೇಕಾದ್ರೆ ಇಲ್ಲಿ ಪೂಜೆ ಮಾಡಿಸಿ ಇದು ಮಾಡೋದು. ಮತ್ತೆ ಅಲ್ಲಿ ಬೋರ್ ಹಾಕ್ಸ್ಬೇಕಾದ್ರೆ ಸಹ ಈ ಅಮ್ಮನ ಆಶೀರ್ವಾದ ಬಂದು ಪೂಜೆ ಮಾಡ್ಕೊಂಡು ಹೋಗಿ ತೀರ್ಥ ಹಾಕಿದ್ಮೇಲೆ ಬೋರ್ ಹಾಕ್ತೀವಿ, ನೀರು ಸಿಕ್ಕಿವಿ, ಚೆನ್ನಾಗಿತ್ತು ತೋಟ.
ಓಕೆ Okay sir.
ಸ್ನೇಹಿತರೆ, ಈ ತಾಯಿ ಮಹಿಮೆ ತುಂಬಾನೇ ಇದೆ, ತುಂಬ ಪವರ್ಫುಲ್ ದೇವಿ. ಸೊ ಈಗ ಆಷಾಢ ಮಾಸ ಆಗಿರೋದ್ರಿಂದ ಪ್ರತಿದಿನ ಸಾವಿರಾರು ಜನ ಬಂದು ಹೋಗ್ತಾ ಇರ್ತಾರೆ. ಸೊ ಈ ದೇವಸ್ಥಾನ ಇರೋದು ಸಿರಾಯಿಂದ ಹತ್ತು ಕಿಲೋಮೀಟರ್ ಮುಂದೆ ಹೋದರೆ, ಅಂದರೆ ಚಿತ್ರದುರ್ಗ ಹೈವೇಲಿ ಸಿಗುತ್ತೆ. ದ್ವಾರಾಳು ಅನ್ನೋ ಒಂದು ಗ್ರ ಪುಟ್ಟ ಒಂದು ಗ್ರಾಮ ಇದೆ. ಸೊ ಅಲ್ಲಿ ಈ ದೇವಿ ಗುಡಿ ಇದೆ. ಪ್ರತಿದಿನ ಸಾವಿರಾರು ಜನ ಬರ್ತಾ ಇರ್ತಾರೆ. ಅದರಲ್ಲೂ ಇವಾಗ ಆಷಾಢ ಆಗಿರೋದ್ರಿಂದ ಆಷಾಢದ ಕೊನೆ ಮಂಗಳವಾರ ಇಲ್ಲಿ ಊರಿನ ಎಲ್ಲ ಜನಗಳು ಸೇರಿ ವಿಶೇಷವಾಗಿ ಪೂಜೆ ಇರುತ್ತಂತೆ. ಸೊ ಊರಿಂದ ಎಲ್ಲ ಮುತ್ತೈದೆಯರೆಲ್ಲ ಆರತಿ ತಗೊಬಂದು ಸೊ ಇಲ್ಲಿ ಅವ್ರದ್ದೇ ಆದಂಥ ಏನೊಂದು ಬಲಿ ಕೊಡೋದೇ ಆಗಿರ್ಬೋದು, ಹರಕೆ ತೀರ್ಸೋದಾಗಿರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ ಇರುತ್ತಂತೆ. ಸೊ ನೀವೇನಾದರೂ ಈ ಕಡೆ ಬರ್ತೀರಾ ಅಂದರೆ ಪ್ರತಿದಿನ ಯಾವಾಗ ಬೇಕಾದರೂ ಕೂಡ ಬರ್ಬೋದು. ಇಲ್ಲಿ ನೀವೇ ಬಂದು ಪೂಜೆ ಮಾಡ್ಕೊ ಹೋಗುವಂಥದ್ದು, ಯಾವುದೇ ಥರ ಪೂಜಾರಿ ಇರಲ್ಲ. ಮತ್ತು ತಾಯಿ ಬಂದು ಆಲದ ಮರದ ಕೆಳಗಡೆ ಒಂದು ಪುಟ್ಟದಾಗಿ ಒಂದು ನೆಲೆ ನಿಂತ್ಕೊಂಡಿದ್ದಾಳೆ. ಸೊ ಯಾರೇ ನೀವೊಂದು ಇಲ್ಲಿಗೆ ಬರಬೇಕು ಅಂದರೆ ಸೊ ಬಂದು ಈ ತಾಯಿಗೆ ಒಂದು ನಿಮ್ಮ ಒಂದು ಕೋರಿಕೆ ಏನಿದೆ ಅದನ್ನು ಬೇಡ್ಕೊಂಡೋಗಿ. ತುಂಬ ಶಕ್ತಿವಂತ ದೇವಿ ಈ ತಾಯಿ. ನಾನು ಕೂಡ ಈ ಒಂದು ಕಲ್ಲು ಮೇಲೆ ಕುತ್ಕೊಂಡು ನನ್ನದೇ ಆದಂಥ ಏನೋ ಒಂದು ಎರಡು ಕೋರಿಕೆಗಳನ್ನು ಕೇಳಿಕೊಂಡೆ. ಸೊ ಇದರಲ್ಲಿ ಯಾವುದೇ ಥರ ಮೋಸ ಇಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ನನಗೂ ಕೂಡ ತಿರುಗ್ತು. ಸೊ ಮತ್ತು ನನ್ನ ಜೊತೆ ಬಂದಂಥ ಒಂದು ನಾಲ್ಕು ಜನ ಫ್ರೆಂಡ್ಸ್ ಇದ್ದರು, ಅದರಲ್ಲೂ ಕೂಡ ಅವರು ಕೂಡ ಟ್ರೈ ಮಾಡಿದ್ರು. ಸೊ ಅವ್ರಿಗೂ ಅಷ್ಟೇ ಒಂದು ಐದು ಆರು ಕೋರಿಕೆಗಳು ಕೇಳ್ಕೊಂಡ್ರು. ಕೆಲವೊಬ್ಬರಿಗೆ ಒಂದು ಎರಡು ಕೋರಿಕೆಗೆ ಕಲ್ಲು ತಿರುಗ್ತು, ಇನ್ನು ಕೆಲವೊಬ್ಬರಿಗೆ ಎಲ್ಲ ಅವ್ರು ಕುತ್ಕೊಂಡ ತಕ್ಷಣ ಎಲ್ಲ ಕಲ್ಲುಗಳಲ್ಲೂ ಕೂಡ ತಿರುಗ್ತು. ಮತ್ತೆ ಒಬ್ಬರು ಕುತ್ಕೊಂಡ್ರು, ಅಲ್ಲಿದ್ದಂಥ ಎಲ್ಲ ಕಲ್ಲು ಮೇಲೂ ಕುತ್ಕೊಂಡು ಟ್ರೈ ಮಾಡಿದ್ರು, ಬಟ್ ಅವ್ರಿಗೆ ತಿರುಗಲೇ ಇಲ್ಲ. ಸೊ ಇದು ಅವರವರ ನಂಬಿಕೆ ಬಿಟ್ಟದ್ದು, ಆಯಿತಾ. ಸೊ ಯಾರೇ ಒಂದು ಈ ತಾಯಿಯ ಪರೀಕ್ಷೆ ಮಾಡ್ತೀನಿ ಅಂತ ಹೋಗಬೇಡಿ, ಬಂದು ನಿಮ್ಮ ಏನೋ ಒಂದು ಭಕ್ತಿಯಿಂದ ಬಂದು ಪೂಜೆ ಮಾಡ್ಕೊಂಡು ಹೋಗಿ.
ಸೊ ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಉಡುಸ್ಲಮ್ಮ ದೇವಿಯ ಪರಿಚಯ ಮಾಡಿಕೊಂಡ ನಿಮಗೆ ಆ ತಾಯಿ ಎಲ್ಲ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಾವು ಹಾಕೋ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಧನ್ಯವಾದಗಳು.